ನಮಸ್ಕಾರ ಸ್ನೇಹಿತರೆ, ದೇವರನ್ನು ಪೂಜಿಸುವಾಗ ನಾವು ಬಳಸುವ ಪ್ರತಿಯೊಂದು ವಸ್ತುವು ಕೂಡ ಪೂಜೆಯ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ಪೂಜೆಯಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಬಳಸಬಾರದು ಎಂದು ಹೇಳುತ್ತಾರೆ ಸ್ನೇಹಿತರೆ. ನಾವು ಪೂಜೆಯನ್ನು ಮಾಡುವಾಗ ಸ್ಟೀಲ್ ಪಾತ್ರೆಗಳನ್ನು ಏಕೆ ಬಳಸಬಾರದು ಎಂಬುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ ಸ್ನೇಹಿತರೆ. ಶಾಸ್ತ್ರದಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಉಳಿಯುತ್ತದೆ ಎಂದು ನಂಬಲಾಗಿದೆ. ಹಾಗೂ ಈ ನಿಯಮಗಳನ್ನು ಪಾಲಿಸುವುದು ಕೂಡ ಅಷ್ಟೇ ಮುಖ್ಯವಾಗಿದೆ ಸ್ನೇಹಿತರೆ. ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುತ್ತೇವೆ. ದೇವರ ಪೂಜೆಗೆ ಸಂಬಂಧಿಸಿದಂತೆ ಸಾಕಷ್ಟು ನಿಯಮಗಳನ್ನು ನೀಡಲಾಗಿದೆ ಸ್ನೇಹಿತರೆ. ಶಾಸ್ತ್ರೋಕ್ತವಾಗಿ ನಾವು ದೇವರನ್ನು ಎಷ್ಟೇ ಪೂಜಿಸಿದರೂ ಪೂಜೆಯಲ್ಲಿ ಮಾಡುವ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಜೀವನದಲ್ಲಿ ಹೆಚ್ಚಿನ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ. ಹಾಗಾಗಿ ಅದೇ ರೀತಿ ಶಾಸ್ತ್ರದಲ್ಲಿ ಪೂಜೆಯ ವೇಳೆ ನಾವು ಸ್ಟೀಲ್ ಪಾತ್ರೆಗಳನ್ನು ಕೂಡ ಬಳಸಬಾರದು ಎಂದು ಹೇಳಲಾಗಿದೆ. ಹಾಗಾದರೆ ಏಕೆ ನಾವು ಸ್ಟೀಲ್ ಪಾತ್ರೆಗಳನ್ನು ಬಳಸಬಾರದು ಎಂಬುದನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಂಥದ್ದೇ ಅನೇಕ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ನೋಡಿ, ಶಾಸ್ತ್ರದ ಪ್ರಕಾರ ಉಕ್ಕು, ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಲೋಹದ ಪಾತ್ರೆಗಳನ್ನು ಪೂಜೆಯಲ್ಲಿ ಬಳಸುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಸ್ನೇಹಿತರೆ. ಏಕೆಂದರೆ ಶಾಸ್ತ್ರಗಳ ಪ್ರಕಾರ ಧಾರ್ಮಿಕ ಉದ್ದೇಶಗಳಿಗಾಗಿ ಕೇವಲ ಚಿನ್ನ, ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರದಿಂದ ಮಾಡಿದ ಪಾತ್ರಗಳನ್ನು ಮಾತ್ರ ಬಳಸಬೇಕು ಎಂದು ಹೇಳಲಾಗಿದೆ. ಇಂತಹ ಲೋಹದ ಪಾತ್ರೆಗಳನ್ನು ಪೂಜೆಯಲ್ಲಿ ಬಳಸುವುದರಿಂದ ನಾವು ಮಾಡುವ ಪೂಜೆಯಿಂದ ದೇವರು ನಮ್ಮ ಮೇಲೆ ಸಂತುಷ್ಟರಾಗುತ್ತಾರೆ ಎನ್ನುವಂತಹ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಮತ್ತು ಪೂಜೆಯ ಫಲಿತಾಂಶವನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ಆದರೆ ಶಾಸ್ತ್ರದ ಪ್ರಕಾರವೇ ಹೇಳಲಾಗಿದೆ, ಪೂಜಾ ವಿಧಿವಿಧಾನಗಳಲ್ಲಿ ವಸ್ತುಗಳ ಶುದ್ಧತೆಗೆ ಮತ್ತು ಪಾವಿತ್ರ್ಯತೆಗೆ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು ಎಂದು ಹೇಳಲಾಗಿದೆ. ಅದರಲ್ಲಿ ನೋಡಿ, ಉಕ್ಕು, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಪಾತ್ರೆಗಳನ್ನು ಶುದ್ಧ ಲೋಹಗಳಿಂದ ಮಾಡಲಾಗುವುದಿಲ್ಲ. ಆದ್ದರಿಂದ ಪೂಜೆಯ ಸಮಯದಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಮತ್ತು ಇಂತಹ ಲೋಹಗಳಿಂದ ಮಾಡಿದ ಪಾತ್ರೆಗಳನ್ನು ಬಳಸುವುದನ್ನು ನಿಷೇಧಿಸಲಾಗಿದೆ. ಲೋಹಗಳನ್ನು ಬಳಸಬೇಕು ಸ್ನೇಹಿತರೆ. ಪೂಜೆಗೆ ನೈಸರ್ಗಿಕ ಲೋಹಗಳನ್ನು ಬಳಸಬೇಕು ಎಂಬ ನಂಬಿಕೆಯೂ ಕೂಡ ಇದೆ. ಹೀಗಾಗಿ ಉಕ್ಕು ಮಾನವ ನಿರ್ಮಿತ ಲೋಹವಾಗಿದೆ ಮತ್ತು ಕಬ್ಬಿಣವನ್ನು ತುಕ್ಕು ಹಿಡಿಯುವುದರಿಂದ ಬಳಸಲಾಗುವುದಿಲ್ಲ. ಈ ಕಾರಣಕ್ಕಾಗಿಯೇ ದೇವರ ಪ್ರತಿಮೆಯನ್ನು ಕೂಡ ನಾವು ಲೋಹಗಳಿಂದ ತಯಾರಿಸುವುದಿಲ್ಲ ಸ್ನೇಹಿತರೆ. ನೋಡಿ, ಪ್ರತಿನಿತ್ಯ ದೇವರ ಪೂಜೆ ಮಾಡುವ ವಿಧಾನ ಹೇಗಿದೆ ಎಂಬುದನ್ನು ನೋಡಿ ಸ್ನೇಹಿತರೆ. ಪ್ರತಿನಿತ್ಯ ಸ್ನಾನ ಮತ್ತು ಧ್ಯಾನದ ನಂತರವೇ ನಾವು ಶಾಂತ ಮತ್ತು ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸಬೇಕು. ಸ್ನಾನದ ನಂತರ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು ಸ್ನೇಹಿತರೆ.
ಅದಲ್ಲದೆ ನಮ್ಮ ಕಡೆಗೆ ಸ್ನೇಹಿತರೆ, ನಾವು ಪೂಜೆಯನ್ನು ಮಾಡುವಾಗ ಒಂದೇ ವಸ್ತ್ರವನ್ನು ಉಟ್ಟಿ ಪೂಜೆಯನ್ನು ಮಾಡುತ್ತೇವೆ ಸ್ನೇಹಿತರೆ. ಅಂದರೆ ಆ ವಸ್ತ್ರವನ್ನು ಹೊಲೆಯದೆ, ಅಂದರೆ ಕಟ್ ಮಾಡಿ ಅದನ್ನು ನಂತರ ಮತ್ತು ಹೊಲಿಸಿಕೊಂಡು ಅಂತಹ ಬಟ್ಟೆಯನ್ನು ನಾವು ಉಟ್ಟುಕೊಳ್ಳುವುದಿಲ್ಲ ಸ್ನೇಹಿತರೆ. ಅದಾದ ನಂತರ ನೋಡಿ, ನಾವು ಯಾವಾಗಲೂ ಆಸನದ ಮೇಲೆ ಕುಳಿತು ದೇವರನ್ನು ಪ್ರಾರ್ಥಿಸಬೇಕು. ನಮ್ಮ ದೇವರ ಪೂಜೆಯನ್ನು ನಿಗದಿತ ಸಮಯದಲ್ಲಿಯೇ ಮಾಡಬೇಕು ಸ್ನೇಹಿತರೆ. ಅದಲ್ಲದೆ ದೇವರ ಪೂಜೆಯ ಅರ್ಥವೇನು ಅಂದರೆ, ನಾವು ದಿನನಿತ್ಯಲೂ ದೇವರ ಪೂಜೆಯನ್ನು ಮಾಡುತ್ತೇವೆ, ಇದರ ಅರ್ಥ ಏನು ಎಂದರೆ ನೋಡಿ ಸ್ನೇಹಿತರೆ, ಸಂಸ್ಕೃತದಲ್ಲಿ ಪೂಜೆ ಎಂದರೆ ಆರಾಧನೆ ಮಾಡುವುದು ಅಥವಾ ಪೂಜಿಸುವುದು ಎಂದರ್ಥವಾಗುತ್ತದೆ. ಪ್ರತಿನಿತ್ಯ ನಾವು ದೇವರನ್ನು ಪೂಜಿಸುವುದನ್ನು ದೈನಂದಿನ ಪೂಜೆ ಅಥವಾ ನಿತ್ಯ ಪೂಜೆ ಎಂದು ಹೇಳಲಾಗುತ್ತದೆ. ನಮ್ಮನ್ನು ಮಾನವನಾಗಿ ಭೂಮಿಯಲ್ಲಿ ಸೃಷ್ಟಿಸಿದ್ದಕ್ಕಾಗಿ, ಪ್ರೀತಿ ಮತ್ತು ಉತ್ತಮ ಜೀವನವನ್ನು ನೀಡಿದಿರುವುದಕ್ಕಾಗಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಸರಳ ಮಾರ್ಗ ಇದನ್ನು ಪೂಜೆ ಎಂದು ನಾವು ಹೇಳುತ್ತೇವೆ ಸ್ನೇಹಿತರೆ. ದೇವರ ಪೂಜೆಯನ್ನು ಮಾಡುವಾಗ ನಾವು ಪೂಜೆ ವಿಧಿವಿಧಾನಗಳಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಸ್ನೇಹಿತರೆ. ಯಾಕೆಂದರೆ ನಾವು ಪೂಜೆಯಲ್ಲಿ ತಿಳಿದೋ ಅಥವಾ ತಿಳಿಯದೋ ಮಾಡುವ ತಪ್ಪುಗಳು ನಮಗೆ ಕಂಟಕಗಳು ಆಗುತ್ತವೆ ಸ್ನೇಹಿತರೆ. ಪೂಜೆಯಲ್ಲಿ ಬಳಸುವ ಪಾತ್ರೆಗಳ ಲೋಹಗಳ ಬಗ್ಗೆಯೂ ಕೂಡ ನಾವು ಕಾಳಜಿಯನ್ನು ವಹಿಸಿಕೊಳ್ಳಬೇಕು ಎಂದು ಹೇಳಲಾಗಿದೆ ಸ್ನೇಹಿತರೆ. ಇಂಥದ್ದೇ ಅನೇಕ ಹೊಸ ಹೊಸ ಮಾಹಿತಿಗಳಿಗಾಗಿ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಕೂಡ ಮಾಡಿ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮಗೆ ಯಾವ